ನಮ್ಮ ದೇಶಕ್ಕೆ ಇದು ಇತ್ತೀಚೆಗೆ ಪರಿಚಯ ಆದಂಥ ಒಂದು ಬೆಳೆ ಇದು. ಇದು ಕೂಡ ಬೇರೆ ಅಮೆರಿಕದಿಂದ ಬಂದಿರತಕ್ಕಂಥ ಬೆಳೆ ಇದು. ಇದು ಒಂದು ಆಹಾರ ಧಾನ್ಯ ಬೆಳೆ ಇದು. ಬೀಜಕ್ಕಾಗಿ ಬೆಳೆಯುವಂಥವನ್ನ ಬೇರೆ ದೇಶದಿಂದ ನಾವು ತರಿಸಿದ್ದೇವೆ ಇದನ್ನು. ಇದರ 3 ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ ಇದರಲ್ಲಿ ನಾವು ಈಗಾಗಲೇ. ಇದರಲ್ಲಿ ನೀವು ನೋಡ್ತಾ ಇರೋದು ಇವಾಗ KBGA 4 ಅಂತ, ಕರ್ನಾಟಕ ಬೆಂಗಳೂರು ಗ್ರೈನ್ ನಂಬರ್ ಅಂತ ಕರಿತೀವಿ. ಆಕರ್ಷಣೀಯವಾದ ತೆನೆ ಭಾಳಷ್ಟು ಉದ್ದಾಗಿರುತ್ತೆ, ಒಂದು 50ರಿಂದ 60 ಸೆಂಟಿಮೀಟರ್ ತೆನೆ ಬರುತ್ತೆ ಇದು. ಇದು ಒಂದು ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಒಂದು ಬೆಳೆ ಅಂತಲೇ ಹೇಳ್ಬೋದು. ಲೈಸಿನ್ ಅಮೈನೋ ಆಮ್ಲ ನಮ್ಮ ದೇಹಕ್ಕೆ ಬೇಕು. ಅದು ಬೇರೆ ಪೋಷಕಾಂಶಗಳನ್ನು ಹೀರುವಿಕೆಯಲ್ಲಿ ಭಾಳಷ್ಟು ಕೆಲಸ ಮಾಡುತ್ತೆ ಅದು. ಸ್ಕ್ವಾಲಿನ್ ಅಂತ ಒಂದು ಅಂಶ ಇರುತ್ತೆ ಇದರಲ್ಲಿ, ಎಣ್ಣೆ ಅಂಶ ಇರುತ್ತೆ ಇದರಲ್ಲಿ, 6ರಿಂದ 7% ಎಣ್ಣೆ ಅಂಶ ಇರುತ್ತೆ. ಇದು ಒಂದು ಆಹಾರ, ಆಶಾದಾಯಕ ಆಹಾರ ಬೆಳೆ ಅಂತ ಹೇಳ್ಬೋದು. ಇದು ಕಡಿಮೆ ಅವಧಿನಲ್ಲಿ, ಕಡಿಮೆ ನೀರು ಕಡಿಮೆ ಇರ್ತ ಪ್ರದೇಶದಲ್ಲಿ ಇದನ್ನು ಯಶಸ್ವಿಯಾಗಿ ಬೆಳ್ಕೋಬೋದು. ರಾಗಿ ಹೇಗೆ ನಾವು ಉಪಯೋಗ ಮಾಡ್ಕೋತೀವಿ ಅದೇ ರೀತಿ ನಾವು ಇದನ್ನು ಬಳಸ್ಕೋಬೇಕಾಗುತ್ತೆ. ಬೀಜವನ್ನು ತಡವಾದ ಮುಂಗಾರಿನಲ್ಲಿ ಯಶಸ್ವಿಯಾಗಿ ಬೆಳ್ಕೋಬೋದು. ಇದನ್ನು ಒಂದು 85 ದಿನದಲ್ಲಿ ಈ ಒಂದು ತಳಿ ಬಂದ್ಬಿಡುತ್ತೆ. ಒಂದು ಎಕರೆಗೆ ಒಂದು 5ರಿಂದ 6 ಕ್ವಿಂಟಾಲ್ ಬರುತ್ತೆ ಇದು ಇಳುವರಿ. ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ SR Anand ಅಂತ. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಸಮರ್ಥ ಬೆಳೆಗಳ ವಿಭಾಗದಲ್ಲಿ ಬೇಸಾಯ ಶಾಸ್ತ್ರಜ್ಞನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಬೆಳೆ ಬೀಜದ ದಂಟು ಅಂತ, ದಂಟಿನ ಬೀಜ. ಇದನ್ನು ಸೊಪ್ಪನ್ನ ಎಲ್ಲರೂ ತಿಂದಿರ್ತೀರಾ, ನೋಡಿರ್ತೀರಾ. ಇದು ಬೀಜಕ್ಕಾಗಿ ಬೆಳೆಯುವಂಥ ಒಂದು ದಂಟಿನ ಬೀಜ ಇದು. ಸೊಪ್ಪು ನಮಗೆ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ, ಅದು ಜಾಸ್ತಿ ಪೌಷ್ಟಿಕಾಂಶ ಇರುತ್ತೆ, ಕಣ್ಣಿಗೆ ಒಳ್ಳೆಯದು, ಇರುಳುಗಣ್ಣಿರೋರಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಇದು ಬೀಜವನ್ನು ತಿನ್ನೋದ್ರಿಂದ ಭಾಳಷ್ಟು ಉಪಯೋಗತೆ ಇದೆ. ಯಾಕಪ್ಪ ಅಂತ ಅಂದರೆ ಇದರಲ್ಲಿ ಹೇರಳವಾದಂಥ ಒಂದು ಪೌಷ್ಟಿಕಾಂಶ ಇರುತ್ತೆ ಇದರಲ್ಲಿ, ಬೀಜದಲ್ಲಿ. ಬೀಜಕ್ಕಾಗಿ ಬೆಳೆದ ಬೆಳೆ ಅಂಥದ್ದು ಇದನ್ನು ದಂಟಿನ ಬೀಜ ಅಂತ ಕರಿತಾ ಇದ್ದೀವಿ, ಅಥವಾ ಬೀಜದ ದಂಟು ಅಂತ ಕರಿತಾ ಇದ್ದೀವಿ. ಇದು ಒಂದು ಆಹಾರ ಧಾನ್ಯ ಬೆಳೆ ಇದು. ಆಹಾರ ಧಾನ್ಯ ಬೆಳೆ ಇದು ಇದೆ. ಇದು ಕೂಡ ನಮ್ಮ ದೇಶಕ್ಕೆ ಇದು ಇತ್ತೀಚೆಗೆ ಪರಿಚಯ ಆದಂಥ ಒಂದು ಬೆಳೆ ಇದು. ಇದು ಕೂಡ ಬೇರೆ ಅಮೆರಿಕದಿಂದ ಬಂದಿರತಕ್ಕಂಥ ಬೆಳೆ ಇದು. ನಮ್ಮ ದೇಶದಲ್ಲಿ ಇದರ ಜಾತಿಯ ಸಸ್ಯಗಳು ನಮಗೆ ಕಂಡು ಬರುತ್ತೆ. ಸೊಪ್ಪಿಗಾಗಿ ನಾವು ತಿನ್ನುತ್ತೀವಿ, ಬೀಜಕ್ಕಾಗಿ ನಾವು ತಿಂತಾ ಇರಲ್ಲ. ಆದ್ದರಿಂದ ಇದು ಬೀಜಕ್ಕಾಗಿ ಬೆಳೆಯುವಂಥವನ್ನ ಬೇರೆ ದೇಶದಿಂದ ನಾವು ತರಿಸಿದ್ದೇವೆ ಇದನ್ನು. ಈಗಾಗಲೇ ಇದರ ಮೇಲೆ ಸಂಶೋಧನೆ ಮಾಡ್ತಾ ಇದ್ದೇವೆ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ. ಇದರ 3 ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ ಇದರಲ್ಲಿ ನಾವು ಈಗಾಗಲೇ. ಇದರಲ್ಲಿ ನೀವು ನೋಡ್ತಾ ಇರೋದು ಇವಾಗ KBGA 4 ಅಂತ, ಕರ್ನಾಟಕ ಬೆಂಗಳೂರು ಗ್ರೈನ್ ನಂಬರ್ ಅಂತ ಕರಿತೀವಿ. KBGA 4 ಅನ್ನೋ ಒಂದು ತಳಿಯನ್ನು ಬಿಡುಗಡೆ ಮಾಡಿದ್ದೀವಿ. ಇದು ಒಂದು ಆಕರ್ಷಣೀಯವಾದ ತೆನೆ ಇರುತ್ತೆ ಇದರಲ್ಲಿ. ಆಕರ್ಷಣೀಯವಾದ ತೆನೆ ಜೊತೆಗೆ ಏನು ಕುಂಕುಮ ಕಲರು, ಏನು ಪರ್ಪಲ್ ಕಲರ್ ಪ್ಯಾನಿಕಲ್ ಅಂತ ಹೇಳ್ತೀವಿ. ತೆನೆ ಭಾಳ ಉದ್ದಾಗಿರುತ್ತೆ, ತೆನೆ ಭಾಳಷ್ಟು ಉದ್ದಾಗಿರುತ್ತೆ, ಒಂದು 50ರಿಂದ 60 ಸೆಂಟಿಮೀಟರ್ ತೆನೆ ಬರುತ್ತೆ ಇದು. ಆದ್ದರಿಂದ ಇದು ಒಂದು ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಒಂದು ಬೆಳೆ ಅಂತಲೇ ಹೇಳ್ಬೋದು. ಅಂದರೆ ಬೀಜ ಸಣ್ಣಾಗಿದ್ದರೂ ಕೂಡ ಈ ಒಂದು ಬೆಳೆಯಲ್ಲಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ತಳಿ ಅಂತ ಹೇಳ್ಬೋದು. ಇದರ ವಿಶೇಷತೆ ಈಗಾಗಲೇ ಹೇಳಿದೆ, ಪ್ರೋಟೀನು ಮತ್ತು ಅಮೈನೋ ಆಮ್ಲಗಳು, ಅದರಲ್ಲೂ ಲೈಸಿನ್ ಅಮೈನೋ ಆಮ್ಲ ಅಂತ ಹೇಳ್ತೀವಿ. ಲೈಸಿನ್ ಅಮೈನೋ ಆಮ್ಲ ಬೇರೆ ಯಾವುದೇ ಬೆಳೆಯಲ್ಲಿ ಇರಲ್ಲ.
ಆದರೆ ಇದರಲ್ಲಿ ತುಂಬ ಚೆನ್ನಾಗಿ 5% ಇರುತ್ತೆ. ಆದ್ದರಿಂದ ಲೈಸಿನ್ ಅಮೈನೋ ಆಮ್ಲ ನಮ್ಮ ದೇಹಕ್ಕೆ ಬೇಕು. ಅದು ಬೇರೆ ಪೋಷಕಾಂಶಗಳನ್ನು ಹೀರುವಿಕೆಯಲ್ಲಿ ಭಾಳಷ್ಟು ಕೆಲಸ ಮಾಡುತ್ತೆ ಅದು. ಆದ್ದರಿಂದ ಈ ಒಂದು ಲೈಸಿನ್ ಅಮೈನೋ ಆಮ್ಲ ಹೆಚ್ಚಾಗಿರುತ್ತೆ ಇದರಲ್ಲಿ. ಅದು ಮತ್ತೆ ಸ್ಕ್ವಾಲಿನ್ ಅಂತ ಒಂದು ಅಂಶ ಇರುತ್ತೆ ಇದರಲ್ಲಿ, ಎಣ್ಣೆ ಅಂಶ ಇರುತ್ತೆ ಇದರಲ್ಲಿ. 6ರಿಂದ 7% ಎಣ್ಣೆ ಅಂಶ ಇರುತ್ತೆ. ಆ ಎಣ್ಣೆನಲ್ಲಿ ಒಂದು ಸ್ಕ್ವಾಲಿನ್ ಅಂತ ಒಂದು ಅಂಶ ಇರುತ್ತೆ. ಅದು ಏನು ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ಅಂತ ಹೇಳ್ತೀವಿ, ಅಂದರೆ ಕಾಸ್ಮೆಟಿಕ್ಸ್ ಅಂತಂತೆ ಫಾರ್ಮಸ್ಯೂಟಿಕಲ್. ಅದು ಮಾಯ್ಶ್ಚರೈಸರ್ ಆಗಿ ಯೂಸ್ ಮಾಡ್ತಾರೆ ಅದನ್ನು, ಆ ಒಂದು ಸ್ಕ್ವಾಲಿನನ್ನು. ಅದು ತುಂಬ ಕಾಸ್ಟ್ಲಿ ಮೆಟೀರಿಯಲ್. ಅದು ಇದು ಒಂದು ಆಹಾರ, ಆಶಾದಾಯಕ ಆಹಾರ ಬೆಳೆ ಅಂತ ಹೇಳ್ಬೋದು. ಇದು ಕಡಿಮೆ ಅವಧಿನಲ್ಲಿ, ಕಡಿಮೆ ನೀರು ಕಡಿಮೆ ಇರ್ತ ಪ್ರದೇಶದಲ್ಲಿ ಇದನ್ನು ಯಶಸ್ವಿಯಾಗಿ ಬಳಕೋಬೋದು. ರಾಗಿ ಥರನೇ ಇದು ಕೂಡ ರಾಗಿ ಥರನೇ ಬಳಸ್ಕೋಬೇಕು ಇದನ್ನು. ನಾವು ರಾಗಿ ಹೇಗೆ ನಾವು ಉಪಯೋಗ ಮಾಡ್ಕೋತೀವಿ ಅದೇ ರೀತಿ ನಾವು ಇದನ್ನು ಬಳಸ್ಕೋಬೇಕಾಗುತ್ತೆ. ಬೀಜವನ್ನು ಯಾವುದೇ ಇದನ್ನು ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ, ಪಾಲಿಶ್ ಮಾಡೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ರಾಗಿಯನ್ನು ನಾವು ಯಾವ ರೀತಿ ಬಳಸ್ತೀವಿ ಅದೇ ಥರ ಬಳಸ್ಕೋಬೇಕು. ಹಿಟ್ಟು ಮಾಡಿಸ್ಕೊಂಡು ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಮತ್ತು ಇದರಲ್ಲಿ ಬೇರೆ ಬೇರೆ ತಿಂಡಿ ತಿನಿಸುಗಳು ಬರ್ತಾ ಇದೆ ಇವಾಗೆಲ್ಲ, ಸ್ನ್ಯಾಕ್ಸ್ ಬೇಸ್ಡ್ ಪ್ರಾಡಕ್ಟ್ ಎಲ್ಲ ಬರ್ತಾ ಇದೆ. ರಾಜಗಿರ ಲಡ್ಡು ಅಂತ ಬರ್ತಾ ಇದೆ, ರಾಜಗಿರ ಅಂತ ಕರೀತಾರೆ ಹಿಂದಿನಲ್ಲಿ ಇದನ್ನು. ಆ ರಾಜಗಿರ ಲಡ್ಡು ಅಂತ ಬರುತ್ತೆ, ರಾಜಗಿರ ಚಿಕ್ಕಿ ಅಂತ ಬರ್ತಾ ಇದೆ. ಅದನ್ನೆಲ್ಲ ನಮ್ಮ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಕೂಡ ನಾವು ಕೆಲವೊಂದು ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ತರಬೇತಿಯನ್ನು ನೀಡಿ ಅವ್ರಿಗೆ ಇದನ್ನು ಏನು ಅದನ್ನು ಏನು ವ್ಯಾಲ್ಯೂ ಅಡಿಷನ್ ಅಂದರೆ ಪ್ರಾಡಕ್ಟ್ ಬರುತ್ತೆ, ಪ್ರಾಡಕ್ಟ್ ಡೆವಲಪ್ಮೆಂಟ್ಗೂ ಕೂಡ ಟ್ರೈನಿಂಗ್ ಕೊಟ್ಟು ಅವರು ಇದರಿಂದ ಒಂದು ಚಿಕ್ಕಿ ಲಡ್ಡು ಎಲ್ಲ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ ಇವಾಗಲೇ. ಇದು ಏನಪ್ಪ ಅಂತಂದರೆ ಇದರ ಬೆಳೆದು ಭಾಳ ಈಸಿ. ಇದ್ರು ರಾಗಿ ಹೇಗೆ ಬಳಕೋತೀವಿ ಅದೇ ರೀತಿ ಬಳಕೋಬೇಕು. ಇದನ್ನು ನಾವು ಒಂದು ಎಕರೆಗೆ ಒಂದು ಅರ್ಧ ಕೆಜಿ ಬೀಜ ಬೇಕಾಗುತ್ತೆ. ಇದು ಅರ್ಧ ಕೆಜಿ ಬೀಜವನ್ನು ನಾವು ಒಂದು 3 ಕೆಜಿ ಮರಳಲ್ಲಿ ಅಥವಾ ಮಣ್ಣಲ್ಲಿ ಮಿಕ್ಸ್ ಮಾಡಿ ಅದನ್ನು 1.5 ಅಡಿ ಸಾಲಿನಲ್ಲಿ ಬಿತ್ತನೆ ಮಾಡಬೇಕು. 1.5 ಅಡಿ ಸಾಲಿನಲ್ಲಿ ಇದನ್ನು ತೆಳುವಾಗಿ ನಾವು ಕೈಯಲ್ಲೇ ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡಬೇಕಾದ್ರೆ ಭೂಮಿ ತಯಾರಿಕೆ ಚೆನ್ನಾಗಿರಬೇಕು. ಯಾಕಪ್ಪ ಅಂದರೆ ಇದು ಬೀಜ ಸಣ್ಣ ಇರೋದ್ರಿಂದ ಭೂಮಿ ತಯಾರಿಕೆ ಆದಷ್ಟು ಚೆನ್ನಾಗಿ ಮೊಳಕೆಯ ಪ್ರಮಾಣ ಚೆನ್ನಾಗಿರುತ್ತೆ. ಮೊಳಕೆ ಪ್ರಮಾಣ ಚೆನ್ನಾಗಿರಬೇಕು ಅಂತ ಅಂದರೆ ಇದಕ್ಕೆ ನಾವು ಬೀಜದ ಒಂದು ಏನು ಭೂಮಿ ತಯಾರಿಕೆ ಚೆನ್ನಾಗಿ ಇದು ಮಾಡಬೇಕು. ಆದ್ದರಿಂದ ಎಡೆ ಎಡೆ ಅಂದರೆ ಎಂಟೆಗಳಿರ್ಲಾರ್ದಂಗೆ ಭೂಮಿಯನ್ನು ನೈಸ್ಗೆ ಇದು ಮಾಡಿ ಅದನ್ನು ನಾವು ಸಾಲನ್ನು 1.5 ಅಡಿ ಸಾಲನ್ನು ಹೊಡೆದು ಅದರಲ್ಲಿ ನಾವು ಸಾಲಲ್ಲಿ ಬಿಟ್ಕೊ ಹೋಗಬೇಕು. ಬಿತ್ತನೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ಗೊಬ್ಬರ ಕೊಡಬೇಕಾಗುತ್ತೆ ಇದಕ್ಕೆ. ಕೊಟ್ಟಿಗೆ ಗೊಬ್ಬರ ಕೊಡೋದಾದರೆ ಬಿತ್ತನೆ ಮಾಡೋದಕ್ಕಿಂತ 15 ದಿನ ಮುಂಚೆ ಮಣ್ಣಿಗೆ ಸೇರಿಸ್ಬೇಕು. ರಾಸಾಯನಿಕ ಗೊಬ್ಬರ ಆದರೆ ಬಿತ್ತನೆ ಮಾಡೋ ದಿನ ಅರ್ಧ ಬ್ಯಾಗು, ಯಾವುದೇ ಕಾಂಪ್ಲೆಕ್ಸು DAP ಆಗಿರ್ಬೋದು, ಏನು 15-15 ಆಗಿರ್ಬೋದು, ಯಾವುದೇ 20-20 ಆಗಿರ್ಬೋದು ಅಂತಂದನ್ನ ನಾವು ಅರ್ಧ ಬ್ಯಾಗ್ 25 kg ಒಂದು ಎಕರೆಗೆ ಸೇರಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ. ತದನಂತರದಲ್ಲಿ ಮೊಳಕೆ ಒಂದು 5 ದಿನದಲ್ಲಿ ಮೊಳಕೆ ಬರುತ್ತೆ. ಇದು ಮೊಳಕೆ ಬಂದ ನಂತರ ಒಂದು ಬಹುಮುಖ್ಯವಾದ ಹಂತ ಅಂತ ಅಂದರೆ ಇದನ್ನು ತೆಳುವು ಮಾಡುವಿಕೆ ಅಂತ, ಸಸ್ಯವನ್ನು ತೆಳುವು ಮಾಡುವುದು.
ಅಂತ. ಆ ಒಂದು ಗಿಡವನ್ನು ತೆಳುವು ಮಾಡಬೇಕಿದ್ರೆ ಅದೇ ಇಂಪಾರ್ಟೆಂಟು. ಆ 15ರಿಂದ 20 ದಿನದಲ್ಲಿ ಏನು ಹುಟ್ಟಿರುತ್ತೆ, ಜಾಸ್ತಿ ಹುಟ್ಟಿರುತ್ತೆ ಇದು. ಅದನ್ನು ತೆಳುವು ಮಾಡ್ಕೊಂಡು ಹೆಚ್ಚಾದಂಥ ಏನು ಗಿಡ ಇರುತ್ತೆ ಅದನ್ನು ಸೊಪ್ಪಿಗಾಗಿ ಬಳಸ್ಕೋಬೋದು. ಅದನ್ನು ಸೊಪ್ಪುವಾಗಿ ಅಡಿಷನಲ್ ಇನ್ಕಮ್ ಬರುತ್ತೆ ಅದು. ತದನಂತರದಲ್ಲಿ ಏನು ತೆಳುವು ಮಾಡಿ ನಾವು ಗಿಡವನ್ನು ಬಿಡ್ತೀವಿ ಅದು ನಮಗೆ ಈ ರೀತಿ ಬರುತ್ತೆ. ನಮಗೆ ಈ ರೀತಿ ಬಂದದ್ದನ್ನು ನಾವು ಕಾಳಿಗಾಗಿ ಬೆಳೆಯುವಂಥದ್ದು, ಧಾನ್ಯಕ್ಕಾಗಿ ಬೆಳೆಯುವಂಥದ್ದು. ಇದು 30 ದಿನದಲ್ಲಿ ಒಂದು ನಾವು ಏನು ಮೇಲ್ಗೊಬ್ಬರವಾಗಿ ಕೊಡ್ಬೇಕು ನಾವು. ಅಂದರೆ ಎಡೆಗುಂಟೆ ಹೊಡೆದು ಏನು ವ್ಯವಸಾಯ ಅಂತರ್ ಬೇಸಾಯ ಏನು ಮಾಡ್ತೀವಿ, ಅಂತರ್ ಬೇಸಾಯ ಮಾಡಿ ಎಡೆಗುಂಟೆ ಹೊಡೆದು ಅಂದರೆ ಆವಾಗ ನಾವು ಮೇಲ್ಗೊಬ್ಬರವಾಗಿ ಯೂರಿಯಾವನ್ನು ಒಂದು ಅರ್ಧ ಬ್ಯಾಗು 25 kg ಯೂರಿಯಾವನ್ನು ನಾವು ಮೇಲ್ಗೊಬ್ಬರವಾಗಿ ಒಂದು ಎಕರೆಗೆ ಕೊಡಬೇಕು ಅಂತ ಹೇಳ್ತಾ ಇದ್ದೀವಿ. ಆ ರೀತಿ ಕೊಟ್ಟಾದ್ಮೇಲೆ ಇದ್ರದ್ದು ಅಲ್ಲಿಗೆ ಏನು ಕಳೆನು ತೆಗೆಯೋ ಅವಶ್ಯಕತೆ ಇಲ್ಲ. 40 ದಿನದಲ್ಲಿ ಇದರ ಹೂವು ಬಂದ್ಬಿಡುತ್ತೆ. ಇದು 40 ದಿನದಲ್ಲಿ ಹೂವು ಸ್ಟಾರ್ಟ್ ಆಗುತ್ತೆ. 40 ದಿನ ಹೂವು ಆದಮೇಲೆ ಇದು ಬೆಳಕತ್ತಾ ಹೋಗುತ್ತೆ, ಮತ್ತೆ ಇದು ಗಿಡ ಬೆಳೀತಾ ಹೋಗುತ್ತೆ. ಇದು ಯಾವುದೇ ಕೀಟ ರೋಗ ಜಾಸ್ತಿ ಬರಲ್ಲ. ಒಂದು ವೇಳೆ ಎಲೆ ತಿನ್ನೋ ಹುಳು ಬರ್ಬೋದು, ಎಲೆ ತಿನ್ನೋ ಹುಳು ಜಾಸ್ತಿ ಬರುತ್ತೆ ಇದರಲ್ಲಿ. ಅದು ಎಲೆ ತಿನ್ನೋ ಹುಳು ಬಂದರೆ ಇದಕ್ಕೆ ನಾವು ಬೇವಿನ ಎಣ್ಣೆ ಅಂತ ಹೇಳ್ತೀವಿ, ಬೇವಿನ ಎಣ್ಣೆ ಅಂತ ಸಿಗುತ್ತೆ. ನೀಮ್ ಆಯಿಲನ್ನು ನಾವು ಏನು 2 ml ಪ್ರತಿ ಲೀಟ್ರ್ ನೀರಿಗೆ ಬೆರೆಸಿ ಸ್ಪ್ರೇ ಮಾಡಿದ್ರೆ ಆ ಎಲೆ ತಿನ್ನುವ ಹುಳುನ ನಾವು ಅವಾಯ್ಡ್ ಮಾಡ್ಬೋದು. ಅದು ಬಿಟ್ಟರೆ ಯಾವುದೇ ಮೇಜರ್ ಇದರಲ್ಲಿ ಪೆಸ್ಟು ಅಂದರೆ ಹುಳಗಳು ಮತ್ತು ಡಿಸೀಸ್ ಯಾವುದೂ ಇಲ್ಲ, ರೋಗಗಳು ಯಾವುದೂ ಬರಲ್ಲ. ಚೆನ್ನಾಗಿ ಹುಲಸಾಗಿ ಬರುತ್ತೆ. ಮಳೆಗಾಲಕ್ಕೆ ಸೂಕ್ತ ಅಂತ ಹೇಳ್ತಾ ಇದ್ವಿ. ಅಂದರೆ ತಡವಾದ ಮುಂಗಾರಿನಲ್ಲಿ ಯಶಸ್ವಿಯಾಗಿ ಬೆಳ್ಕೋಬೋದು ಇದನ್ನು. ಅಂದರೆ ಒಂದು ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಇದನ್ನು ಬಿತ್ತನೆ ಮಾಡಿದ್ದೆ ಆದರೆ ಒಂದು ನವಂಬರ್ ಟೈಮ್ನಲ್ಲಿ ನಮಗೆ ಕಟಾವು ಬಂದ್ಬಿಡುತ್ತೆ. ಹಂಗಾಗಿ ಮಳೆ ಆಶ್ರಯದಲ್ಲೇ ನಾವು ಯಶಸ್ವಿಯಾಗಿ ಈ ಬೀಜವನ್ನು ಬೆಳ್ಕೋಬೋದು. ಇದು ಕಟಾವು ಮಾಡೋದು ಹೇಗಪ್ಪ ಅಂತಂದರೆ ಇದು ತೆನೆಯನ್ನು ಕುಯ್ಕೋಬೇಕು. ತೆನೆಯನ್ನು ಕಟ್ ಮಾಡ್ಕೊಂಡು ಅದನ್ನು ಇಮಿಡಿಯೇಟ್ ಅಲ್ಲೇ ಹಸಿ ಇದ್ರೆ ಅದಕ್ಕೆ ಬಡಿಬೇಕು ಇದನ್ನು. ಅಂದರೆ ತೆನೆ ಕಟ್ ಮಾಡ್ಕೊಳ್ಳೋದು ಹೇಗಪ್ಪ ಅಂತಂದರೆ ಇದನ್ನು ಏನು ಈ ತೆನೆಯನ್ನು ಕಟ್ ಮಾಡಿ ಇಮಿಡಿಯೇಟಾಗಿ ಅಲ್ಲೇ ಒಂದು ಚೀಲದಲ್ಲಿ ಹಾಕೋಬೇಕು. ಯಾಕೆಂದರೆ ಇದರಲ್ಲಿ ಉದುರೋಗುವಂಥ ಒಂದು ಪ್ರಾಬ್ಲಮ್ ಜಾಸ್ತಿ. ಇದು ಬೀಜ ಉದುರೋಗುವಂಥ ಶಾಟ್ರಿಂಗ್ ಅಂತ ಹೇಳ್ತೀವಿ. ಶಾಟ್ರಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಇದನ್ನು ತೆನೆ ಕಟ್ ಮಾಡಿ ಇಮಿಡಿಯೇಟಾಗಿ ಅಲ್ಲೇ ಚೀಲದಲ್ಲಿ ಹಾಕೊಬಿಡ್ಬೇಕು. ಚೀಲದಲ್ಲಿ ಹಾಕೊಂಡು ಆ ಪಕ್ಕದಲ್ಲಿ ಎಲ್ಲಾದರೂ ಕೂತ್ಕೊಂಡು ಅದನ್ನ ಹಸಿದ್ರಲ್ಲೇ ಬಡಿದು ಬಿಡಬೇಕು. ಹಸಿದ್ರಲ್ಲಿ ಅದನ್ನು ಬೀಜವನ್ನು ಬೇರ್ಪಡೆ ಆಗ್ಬಿಡುತ್ತೆ. ಆ ಹಸಿದ್ರಲ್ಲಿ ಬೇರ್ಪಟ್ಟ ನಂತರ ಒಣಗಿಸಿ ತದನಂತರದಲ್ಲಿ ಕ್ಲೀನ್ ಮಾಡ್ಕೋಬೇಕು. ಆ ರೀತಿ ಮಾಡ್ಕೊಂಡ್ರೆ ಇದು ಬೀಜ ಚೆನ್ನಾಗಿ ಬರುತ್ತೆ. ಇದು 90ರಿಂದ 95 ದಿನದಲ್ಲಿ ಇದು ಬಂದ್ಬಿಡುತ್ತೆ. 80ರಿಂದ ಬರುತ್ತೆ ಇದು. 80ರಿಂದ 85 ದಿನದಲ್ಲಿ ಈ ಒಂದು ತಳಿ ಬಂದ್ಬಿಡುತ್ತೆ. ಈ ಒಂದು ತಳಿಯನ್ನು ಯಶಸ್ವಿಯಾಗಿ ಬೆಳ್ಕೋಬೋದು. ಒಂದು ಎಕರೆಗೆ ಒಂದು 5ರಿಂದ 6 ಕ್ವಿಂಟಾಲ್ ಬರುತ್ತೆ ಇದು ಇಳುವರಿ. ಹಂಗಾಗಿ ರೈತರು ಇದಕ್ಕೆ ಒಳ್ಳೆ ಬೆಲೆ ಸಿಗ್ತದೆ ಅಂತಂದರೆ ಮಾರುಕಟ್ಟೆ ಇದಕ್ಕೂ ಲಭ್ಯತೆ ಇದೆ. ಇವಾಗ ಇದನ್ನು ಏನು ಒಂದು 8,000ದಿಂದ 10,000ದವರೆಗೂ ಕ್ವಿಂಟಾಲ್ ಇದೆ ಇದು. 8,000ದಿಂದ 10,000 ಕ್ವಿಂಟಾಲ್ಗೆ ನಾವು ಕೂಡ ರೈತರಿಂದ ವಾಪಸ್ ತಗೊಳ್ಳೋವಂಥ ವ್ಯವಸ್ಥೆನೂ ಕೂಡ ಕಲ್ಪಿಸಿದ್ದೇವೆ ಈಗ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ. 8,000 ರೂಪಾಯಿ ಕ್ವಿಂಟಾಲ್ಗೆ ಸಿಗುತ್ತೆ. ಅಂದರೆ ಒಂದು 5 ಕ್ವಿಂಟಾಲ್ ಮಿನಿಮಮ್ ಬಂದರೂ ಕೂಡ 40,000 ರೂಪಾಯಿ ಸಿಗುತ್ತೆ. 40,000ದಲ್ಲಿ ಒಂದು 10ರಿಂದ 12,000 ರೂಪಾಯಿ ಖರ್ಚು ಬರುತ್ತೆ. ಒಂದು 30,000 ಅಂತೂ ಮಿನಿಮಮ್ ಒಂದು ಎಕರೆಗೆ ಲಾಭವನ್ನು ಪಡ್ಕೋಬೋದು.